ಈ ಭಾಗದಲ್ಲಿ ಅಜಾತ ಶತ್ರು ತರ ಇದ್ದಿದ್ದು ಅಂತಂದ್ರೆ ವಾಸಣ್ಣ ಮಾತ್ರ. ಶತ್ರುಗಳು ಇಲ್ಲದೆ ಇದ್ದಂತ ವ್ಯಕ್ತಿ ಅಂತಂದ್ರೆ ವಾಸಣ್ಣ. ಯಾರೇ ಬಂದ್ರು ಕೂಡ ಪ್ರೀತಿಯಿಂದ ಮಾತಾಡ್ಸುವಂಥದ್ದಿರ್ಬೋದು, ಅವ್ರ ಜೊತೆ ನಡ್ಕೊಳ್ಳೋ ರೀತಿ ಇರ್ಬೋದು, ಅದು ಅವರನ್ನ ಬೇರೆ ಎಲ್ಲ ರಾಜಕಾರಣಿಗಳಿಂದ ಪ್ರತ್ಯೇಕವಾಗಿಟ್ಟಿತ್ತು. ಇವತ್ತು ಅವರು ನಮ್ಮನ್ನ ಅಗಲಿರುವಂಥದ್ದು ನನಗೆ ವೈಯಕ್ತಿಕವಾಗಿ ನೋವು ತಂದಿದೆ. ಎಸ್ ಎಂ ಕೃಷ್ಣ ಅವರ ನಂತರ, ಅಂದ್ರೆ ಎಸ್ ಎಂ ಕೃಷ್ಣ ಅವರು mysuru ಮತ್ತು Bengaluru four line highway state highway ಮಾಡಿದವರು ಅವರು. ಮೈಸೂರಿಗೆ ರಿಂಗ್ ರೋಡ್ ಅನ್ನ ಪ್ರಾರಂಭದಲ್ಲಿ ಪ್ಲಾನ್ ಮಾಡಿದವರು ಅವರು. ಹಾಗೆ ಮೈಸೂರಿನಲ್ಲಿ ಇನ್ಫೋಸಿಸ್ ಬರ್ಲಿಕ್ಕೆ ಕಾರಣರಾದವರು ಎಸ್ ಎಂ ಕೃಷ್ಣ ಅವರು. ಈ ಭಾಗದಲ್ಲಿ ಆ ತರದಾದಂತಹ ವಿಷನ್ ಇದ್ದಂತಹ ವ್ಯಕ್ತಿ ಅಂದ್ರೆ ವಾಸಣ್ಣ. ಒಂದು ವಿಷನ್ ಇತ್ತು ಅವರಿಗೆ. ಅವರಿಗೆ ಜನರನ್ನ ಸಾಮಾನ್ಯವಾಗಿ ಅವ್ರನ್ನ ಹೋಗೋದು, ಮಾತಾಡ್ಸುವಂಥದ್ದು, ಆ ತರದ ರಾಜಕಾರಣಕ್ಕಿಂತ ಮೈಸೂರಿಗೆ ಏನ್ ಒಳ್ಳೇದಾಗ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ಮೈಸೂರಿಗೆ ಶುದ್ಧವಾದ ಕುಡಿಯೋ ನೀರು ತರುವಂತ ವಿಚಾರ ಇರ್ಬೋದು. ನಾನು ಅವರು ಹೇಳಿದ ನಂತರನೇ ಆ ವಿಜಯನಗರದಲ್ಲಿ ಏನ್ tank C S R tank ಮಾಡಿದೀವಿ, ಅದು ವಾಸಣ್ಣ ಒಂದಿನ ಸಭೆನಲ್ಲಿ ಎತ್ತಿದ್ದು, ತುಂಬಾ ಒಳ್ಳೆಯ ಕೆಲಸವನ್ನು ಮಾಡಿದ್ರು. ನನ್ಗೆ ಈ ಭಾಗದಲ್ಲಿ ಒಂದು mysuru ಇನ್ನು ಐದು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷದ ನಂತರ ಯಾವ ರೀತಿ ಇರಬೇಕು ಆ ತರ ಯೋಚನೆಯನ್ನು ಮಾಡಿದಂಥವ್ರು. ಮುಂದಿನ ಚುನಾವಣೆ ಬಗ್ಗೆ ಯೋಚನೆ ಮಾಡಿದ್ದಿಲ್ಲ ಮನುಷ್ಯ, ಮುಂದಿನ ತಲೆಮಾರಿಗೆ ಏನ್ ಮಾಡ್ಬೇಕು, ಮುಂದಿನ ದಿನಗಳಲ್ಲಿ mysuru ಹೇಗಿರ್ಬೇಕು ಆ ತರ ಯೋಚನೆ ಮಾಡಿದಂಥವ್ರು. ಈ ಭಾಗದಲ್ಲಿ ಒಬ್ಬ ವಿಷನರಿಯನ್ನ ನಾವು ಕಳ್ಕೊಂಡಿದೀವಿ ಅಂತ ಅನ್ಸುತ್ತೆ. ನನ್ಗೆ ಬಹಳ ಒಂದ್ ರೀತಿನಲ್ಲಿ ಆಶೀರ್ವಾದ ಮಾಡಿದಂತ ವ್ಯಕ್ತಿ. ಜನರು ಅಂದ್ರೆ ಈ ರಾಜಕೀಯ ಅಂತಂದಾಗ ದ್ವೇಷ, ಅಸೂಯೆ, ಕಾಲೆಳೆಯುವಂಥದ್ದು ಎಲ್ಲದೂ ಇದ್ದೇ ಇರುತ್ತೆ. ಆದ್ರೆ ಇಂಥದ್ರ ಮಧ್ಯದಲ್ಲಿ ಒಂಥರ ಈ ಭಾಗದಲ್ಲಿ ಅಜಾತ ಶತ್ರು ತರ ಇದ್ದಿದ್ದು ಅಂತಂದ್ರೆ ವಾಸಣ್ಣ ಮಾತ್ರ. ಬಹುಶಃ ಅವರಿಗೆ ಅಂತ ಎನಿಮೀಸ್ ಎಲ್ಲ ಕೆಲವರು ಇರ್ಬೋದು, ಇಲ್ಲ ಅಂತಲ್ಲ, ಆದ್ರೆ ಹೆಚ್ಚಾಗಿ ಶತ್ರುಗಳು ಇಲ್ಲದೆ ಇದ್ದಂತ ವ್ಯಕ್ತಿ ಅಂತಂದ್ರೆ ವಾಸಣ್ಣ. ಯಾರೇ ಬಂದ್ರು ಕೂಡ ಪ್ರೀತಿಯಿಂದ ಮಾತಾಡ್ಸುವಂಥದ್ದಿರ್ಬೋದು, ಅವ್ರ ಜೊತೆ ನಡ್ಕೊಳ್ಳೋ ರೀತಿ ಇರ್ಬೋದು, ಅದು ಅವರನ್ನ ಬೇರೆ ಎಲ್ಲ ರಾಜಕಾರಣಿಗಳಿಂದ ಪ್ರತ್ಯೇಕವಾಗಿಟ್ಟಿತ್ತು. ಅವರು ಕೋಪಿಸ್ಕೊಂಡಿದ್ದು ಅಥವಾ ಯಾರನ್ನೊಬ್ಬ ಯಾರನ್ನೋ ಅಸಡ್ಡೆ ಮಾಡಿದ್ದು ಅಥವಾ ಅವ್ರನ್ನ ಬಹಳ ಚಂದವಾಗಿ ಮಾತಾಡ್ಸೋದು, ಸಾಮಾನ್ಯದವ್ರನ್ನ ಬೇರೆ ಲಘುವಾಗಿ ಕಾಣುವಂಥದ್ದು, ಆ ಥರದ್ದು ಯಾವತ್ತೂ ಅವ್ರ ಹತ್ರ ಮನಸ್ಥಿತಿ ಇರ್ಲಿಲ್ಲ. ಅಥವಾ ಎಲ್ಲೋ ಒಂದ್ಸರಿ ಒಂದ್ ರೀತಿ ನಮ್ಮ ಮೂಡ್ ಸ್ವಿಂಗ್ ತರನೂ ಅವ್ರ ಹತ್ರ ಯಾವತ್ತೂ ಕಾಣಿಸ್ತಿಲ್ಲ. ಯಾರೇ ಬಂದ್ರು ಕೂಡ ಅಲ್ಲೆಲ್ಲರೂ ಕಾಫಿ ಕುಡಿತಾ ಕೂತಿದ್ರೆ ಬಂದವರಿಗೆಲ್ಲ ಕಾಫಿ ಕೊಟ್ಟು ಬಂದವ್ರ ಬಗ್ಗೆ ಎಲ್ಲ ಮಾತಾಡಿ, ಯಾರ ಬಗ್ಗೆನೂ ಕೂಡ ಅವರ ಬ್ಯಾಕ್ ಗ್ರೌಂಡ್ ಗೊತ್ತಿರ್ತಿತ್ತು ಅವರಿಗೆ. ಮೈಸೂರಿನಲ್ಲಿ ಎಲ್ಲರೂ, ಮೈಸೂರಿನ ಇತಿಹಾಸ ಇರ್ಬೋದು, ಯಾವುದೇ ಈ ಭಾಗ, ಈ ಸುತ್ತಮುತ್ತಲಿನ ಯಾವುದೇ ಭಾಗದ ಪ್ರಮುಖ ವ್ಯಕ್ತಿಗಳಿರ್ಬೋದು, ಅವರ ಕಾಂಟ್ರಿಬ್ಯೂಷನ್ ಇಂದ ಹಿಡಿದು ಪ್ರತಿಯೊಂದನ್ನು ಹೇಳ್ತಾ ಇದ್ರು. ಅಂತ ಒಬ್ಬ ವ್ಯಕ್ತಿ ಅವರ ಇವತ್ತು ಅವರು ನಮ್ಮನ್ನು ಅಗಲಿರುವಂಥದ್ದು ನನಗೆ ವೈಯಕ್ತಿಕವಾಗಿ ನೋವು ತಂದಿದೆ. ಅದ್ರ ಜೊತೆಗೆ ನಾನು ಹೇಳ್ಬೋ ಹೇಳೋಕ್ ಬಯಸೋದಿಷ್ಟೇನೆ, ಎಸ್ ಎಂ ಕೃಷ್ಣ ಅವರ ನಂತರ, ಅಂದ್ರೆ ಎಸ್ ಎಂ ಕೃಷ್ಣ ಅವರು mysuru ಮತ್ತು Bengaluru four line highway state highway ಮಾಡಿದವರು ಅವರು. mysuru ಗೆ ರಿಂಗ್ ರೋಡ್ ಅನ್ನು ಪ್ರಾರಂಭದಲ್ಲಿ ಪ್ಲಾನ್ ಮಾಡಿದವರು ಅವರು. ಹಾಗೆ mysuru ನಲ್ಲಿ ಇನ್ಫೋಸಿಸ್ ಬರ್ಲಿಕ್ಕೆ ಕಾರಣರಾದವರು ಎಸ್ ಎಂ ಕೃಷ್ಣ ಅವರು. ಈ ಭಾಗದಲ್ಲಿ ಆ ತರದಾದಂತಹ ವಿಷನ್ ಇದ್ದಂತಹ ವ್ಯಕ್ತಿ ಅಂದ್ರೆ ವಾಸಣ್ಣ. ಯಾಕಂದ್ರೆ ವಾಸಣ್ಣ ಎಲ್ಲಾ ರಾಜಕಾರಣಿಗಳ ತರ ಏನೋ ಒಂದು ಅಲ್ಲಿಗೆ ಹೋಗೋದು, ಅವ್ರ ಕವರಿಗೆ ಹಾಕೊಡುವಂಥದ್ದು ಈ ತರ ರಾಜಕಾರಣ ಮಾಡ್ಲಿಲ್ಲ. ಒಂದು ವಿಷನ್ ಇತ್ತು ಅವರಿಗೆ. ಅವ್ರಿಗೆ ಜನರನ್ನ ಸಾಮಾನ್ಯವಾಗಿ ಅವ್ರನ್ನ ಹೋಗೋದು, ಮಾತಾಡ್ಸುವಂಥದ್ದು ಆ ತರದ ರಾಜಕಾರಣಕ್ಕಿಂತ mysuru ಗೆ ಏನ್ ಒಳ್ಳೇದಾಗ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾರೆ. mysuru ಗೆ ಶುದ್ಧವಾದ ಕುಡಿಯೋ ನೀರು ತರುವಂತ ವಿಚಾರ ಇರ್ಬೋದು. ನಾನು ಅವರು ಹೇಳಿದ ನಂತರನೇ ಆ ವಿಜಯನಗರದಲ್ಲಿ ಏನ್ tank C S R tank ಮಾಡಿದೀವಿ, ಅದು ವಾಸಣ್ಣ ಒಂದಿನ ಸಭೆನಲ್ಲಿ ಹತ್ತಿದ್ದು, ಅಲ್ಲಿ ನಾಯಿಗಳೆಲ್ಲ ಬಂದು ಬೀಳ್ತವೆ, ಗ್ರೌಂಡ್ ಲೆವೆಲ್ಗೆ ಇತ್ತು ಅದು. ಆಮೇಲೆ ಅಮೃತ ಯೋಜನೆಯಲ್ಲಿ ತಂದು ಅದನ್ನ ಹೊಸ ಟ್ಯಾಂಕ್ ಮಾಡಿಸ್ತು. ಹಾಗೆ ಹಳೆ ಕೆಸರು ಹತ್ರ ಕಾವೇರಿ ನದಿಗೆ ಹೋಗಿ ಇಲ್ಲಿಂದ ಏನ್ ಬ-, ಇದು ಬ-, ಬನ್ನಿ ಮಂಟಪ ಹಳ್ಳ ಇರ್ಬೋದು, ಬೆಲವತ್ತ ಹಳ್ಳ ಇರ್ಬೋದು, ರಾಜೀವ್ ನಗರದ ಹಳ್ಳ ಇರ್ಬೋದು, ಅಲ್ಲಿ ಸೇರುತ್ತೆ. ಆ ಕೊಚ್ಚೆನೆ ಕೆಳಗಡೆ ಹೋಗಿ ಕುಡಿತೀವಿ, ಅದನ್ನು ಶುದ್ಧ ಮಾಡ್ಬೇಕು ಅಂತ ಹೇಳಿದ್ದವರು. ಆಗ ಅದಕ್ಕೆ ಅಮೃತ್ನಲ್ಲಿ ಮತ್ತೆ ನಾವು ಅದಕ್ಕೆ ಒಂದು ಸ-, ಏನು ಸಿವೇಜ್ ವಾಟರ್ ಟ್ರೀಟ್ಮೆಂಟ್ ಪ್ಲಾಂಟ್ ಅನ್ನು ಕೂಡ ತಂದು, ಹಾಗೆ ಅವರು ಇಲ್ಲಿ ಮಹಾರಾಣಿ ಕಾಲೇಜ್ ಮಾಡಿದವರು ಅವರು. ಹಾಗೆ ಇಲ್ಲಿ ಪ-, ಜಯದೇವ ಹಾಸ್ಪಿಟಲ್ ಇಲ್ಲಿ ಬರ್ಬೇಕು, ಕೆ ಆರ್ ಎಸ್ ರೋಡಲ್ಲಿ ಬರ್ಬೇಕು ಅಂತಂದಾಗ ಅದಕ್ಕೆ ಸರ್ಕಾರದ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರದಿಂದ ಅನುದಾನವನ್ನು ಕೊಡಿಸಿದಂತವ್ರು ಅವರು. ಹೀಗೆ ಎಲ್ಲರ ಬಗ್ಗೆನೂ ಕೂಡ ಯೋಚನೆ ಮಾಡ್ತಾ ಇದ್ರು. ಆ ಬಂದ್ ಆ ಪ-, ಇಲ್ಲೇ ಇರುವಂತ ಕುಕ್ರಳ್ಳಿ ಕೆರೆ ಅದು ಬ-, ಬಹಳ ಮಲಿನವಾಗಿತ್ತು, ಅದನ್ನ ಹೇಗೆ ಶುದ್ಧೀಕರಣ ಮಾಡ್ಬೇಕು ಅಂತ ಯೋಚನೆ ಮಾಡಿದವರು ಅವರು. ಸಾಕಷ್ಟು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಬರ್ಬೇಕಾದ್ರೆ ಅಲ್ಲಿ ಜಾಗ ಹುಡುಕಿ ಅಲ್ಲಿ ಮಾಡಿಸ್ಬೇಕು ಅಂತ ಹೋದಂತವ್ರು ವಾ-, ವಾಸಣ್ಣ ಅವರು. ತುಂಬಾ ಒಳ್ಳೆ ಕೆಲಸವನ್ನು ಮಾಡಿದ್ರು. ನನ್ಗೆ ಈ ಭಾಗದಲ್ಲಿ ಒಂದು mysuru ಇನ್ನು ಐದು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷದ ನಂತರ ಯಾವ ರೀತಿ ಇರ್ಬೇಕು ಆ ತರ ಯೋಚನೆಯನ್ನು ಮಾಡಿದಂಥವ್ರು. ಮುಂದಿನ ಚುನಾವಣೆ ಬಗ್ಗೆ ಯೋಚನೆ ಮಾಡಿದ್ದಿಲ್ಲ ಮನುಷ್ಯ, ಮುಂದಿನ ತಲೆಮಾರಿಗೆ ಏನ್ ಮಾಡ್ಬೇಕು, ಮುಂದಿನ ದಿನಗಳಲ್ಲಿ mysuru ಹೇಗಿರ್ಬೇಕು ಆ ತರ ಯೋಚನೆ ಮಾಡಿದಂಥವ್ರು. ಈ ಭಾಗದಲ್ಲಿ ಒಬ್ಬ ವಿಷನರಿಯನ್ನ ನಾವು ಕಳ್ಕೊಂಡಿದೀವಿ ಅಂತ ಅನ್ಸುತ್ತೆ. ವೈಯಕ್ತಿಕವಾಗಿನೂ ಕೂಡ ಪಕ್ಷ ಯಾವುದೇ ಆದ್ರೂ ಕೂಡ ನನ್ಗೆ ಬಹಳ ಒಂದ್ ರೀತಿನಲ್ಲಿ ಆಶೀರ್ವಾದ ಮಾಡಿದಂಥ ವ್ಯಕ್ತಿ. ಜನರ ಪಲ್ಸನ್ನು ಕೂಡ ಯಾವ ರೀತಿ ಗೊತ್ತಿತ್ತು ಅಂದ್ರೆ, ನಂದು ಕಳೆದ ಲಾಸ್ಟ್ ಚುನಾವಣೆಯಲ್ಲಿ ನಾಳೆ ಕೌಂಟಿಂಗ್ ಸ್ಟಾರ್ಟ್ ಆಗ್ಬೇಕು, ಇವತ್ತು ಹೋದೆ, ವಾಸಣ್ಣ ಎಷ್ಟ್ ಲೀಡ್ ಬರ್ಬೋದು ನನ್ಗೆ ಅಂತ ಕೇಳಿದೆ. ಅವ್ರು ಹೇಳಿದ್ರು not less than forty thousand ಅಂತಂದ್ರು. ನಿಂಗೆ ಅಷ್ಟು ಲೀಡ್ ಬರುತ್ತೆ, ಯಾ-, ನನಗೆ ಇದ್ರ ಪಲ್ಸ್ ನನಗೆ ಗೊತ್ತು ಅಂತಂದ್ರು. ಫಾರ್ಟಿ ಸಿಕ್ಸ್ ತೌಸಂಡ್ ಬಂತು. ಅವ್ರೊಬ್ಬರೇ ಅಕ್ಯುರೇಟ್ ಆಗಿ ಪ್ರೆಡಿಕ್ಟ್ ಮಾಡಿದಂತ ಮನುಷ್ಯ. ಅಂದ್ರೆ ಜನರದ್ದು ಏನ್ ಅವ್ರದ್ದು ಏನಿದೆಲ್ಲ ನಾಡಿ ಮಿಡಿತ ಅವ್ರಿಗೆ ಗೊತ್ತಿತ್ತು ಅಂತ ಒಳ್ಳೆ ವ್ಯಕ್ತಿ.